ಬಲ್ಲವರು ಅಂತ ನಾವು ಭಾವಿಸಿದ್ದೇವೆ ತಪ್ಪಾಗಿ. ಅವರು ಎಲ್ಲರಿಗೂ ಕೂಡ ವೀರೇಂದ್ರ ಹೆಗ್ಗಡೆಯವರ ಕರ್ಮಕಾಂಡ, ಎಷ್ಟೊಳ್ಳೆಯ ಹೆಸರಲ್ಲ, ನಾನೇ ಕೊಟ್ಟದ್ದು, ಕರ್ಮ ಜ್ಞಾನಕಾಂಡ ಅಲ್ಲ, ಕರ್ಮಕಾಂಡ. ಇದೇನು ನಡೆದಿದೆ ಎನ್ನುವುದು ಯಾರಿಗೂ ಗೊತ್ತಿಲ್ಲದೇ ಇಲ್ಲ. ನಾವು ಕಳಿಸಿಕೊಟ್ಟ ಮಾಹಿತಿಯನ್ನು ಅವರು ಓದದೇ ಇದ್ದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಅವರು ಉದ್ದೇಶಪೂರ್ವಕವಾಗಿ ಓದುವುದಿಲ್ಲ. ಕೆಲವರು ಉದ್ದೇಶಪೂರ್ವಕವಾಗಿ ಓದುತ್ತಾರೆ, ಆಮೇಲೆ ಉದ್ದೇಶಪೂರ್ವಕವಾಗಿ ಮರೆಯುತ್ತಾರೆ. ಹೀಗೆ ನಡೆದಿದೆ. ಎಲ್ಲರಿಗೂ ಗೊತ್ತಿರತಕ್ಕ ಒಂದು ಸತ್ಯ, ಯಾರಿಗೂ ಗೊತ್ತಿಲ್ಲ,
ಗೊತ್ತಿಲ್ಲದಾಗಿ ನಟಿಸ್ತಾರೆ.
ಹೇಳ್ತಾ ಇರೋದು ಅರ್ಥ ಆಗ್ತದಾ? ಹಾಂ, ಅದೇ ಯಾಕೆ ಅರ್ಥ ಆಗ್ತದ ಅಂತ ಕೇಳಿ ನನಗೂ ದೊಡ್ಡ ಅರ್ಥ ಆಗಿದೆ ಅಂತಲ್ಲ. ಲೋಕದಲ್ಲಿ ನಮ್ಮ ನಾನು ಕಂಡ ಹಾಗೆ ಸಮಾಜದಲ್ಲಿ ಹೇಗಿದೆ, ಪರ್ಟಿಕ್ಯುಲರ್ ಆಗಿ ದಕ್ಷಿಣ ಕನ್ನಡದಲ್ಲಿ ಹೇಗಿದೆ ಅಂದರೆ ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ.
ಕಣ್ಣಿದ್ದು ಕುರುಡರು.
ಇದು ಎರಡು ಒಟ್ಟಿಗೆ ಇದೆ, ಜ್ಞಾನ ಮತ್ತು ಅಜ್ಞಾನ. ಯಾಕಂದ್ರೆ ನಾವು ಹೇಳಬೇಕಾಗೇ ಇಲ್ಲ ಹೊಸತಾಗಿ, ಅವರಿಗೆಲ್ಲರಿಗೂ ಗೊತ್ತಿದೆ. ಗೊತ್ತಿಲ್ಲದೆ ಇದ್ದದ್ದನ್ನು ನಾನು ಹೇಳಬೇಕಾದ್ದು ನಿಮಗೆ ಗೊತ್ತೇ ಇದೆ, ಅವರಿಗೆ ನಮಗಿಂತ ಚೆನ್ನಾಗಿ ಅವರಿಗೆ ಗೊತ್ತಿದೆ, ಆದರೆ ಯಾರು ಮಾತಾಡುವುದಿಲ್ಲ. ಹಾಗಿರುವಾಗ ಅದು ಕೂಡ ಒಂದು ಸಣ್ಣ ಪುಟ್ಟ ವಿಷಯಗಳ ಒಂದು ಲ್ಯಾಪ್ಸಸ್, ಒಂದು ಏನೋ ಒಂದು ಲೋಪ ಆಯಿತು, ಕರ್ತವ್ಯ ಲೋಪ ಆಯಿತು ಇತ್ಯಾದಿಗಳು ಒಂದು ಸಣ್ಣ ಪುಟ್ಟ ಅದನ್ನು ನಾವು ಮಾರ್ಜಿನಲೈಸ್ ಮಾಡತಕ್ಕಂತಹ ಸಂಗತಿಗಳ, ಘನಘೋರವಾಗಿರತಕ್ಕ ಸಂಗತಿಗಳು. ಯಾರಿಗೆ ನಿಜವಾಗಿ ಭೂಮಿ ಸೇರಬೇಕಾಗಿದೆಯೋ, ಹೋಗಬೇಕಾಗಿದೆಯೋ, ಕೊಡಿಸಬೇಕಾಗಿದೆಯೋ, ನಾವು ಅವರಿಗೆ ಸೇರಬೇಕಾದದ್ದನ್ನು ತಾವು ಕಬಳಿಸತಕ್ಕ ಭೂಮಾಲೀಕರು. ಆ ಎಲ್ಲ ಭೂಮಾಲೀಕರ ಪರವಾಗಿ ವೀರೇಂದ್ರ ಹೆಗ್ಗಡೆಯವರಿದ್ದಾರೆ.
ಅದಕ್ಕೆ ಪದ್ಮಭೂಷಣ ಪ್ರಶಸ್ತಿ.
ಅದೆಲ್ಲ ಪ್ರಶಸ್ತಿಗೆ ಅರ್ಥವೇ ಇಲ್ಲ, ಸಾಹಿತ್ಯ ಪ್ರಶಸ್ತಿ ಒಂದು ಬಿಟ್ಟು ಸುಮ್ಮನೆ ಹೇಳಿ ತಮಾಷೆಗೆ ಹೇಳಿದೆ. ಹೀಗಿರುವಾಗ ಇದು ಒಂದಾಯ್ತಲ್ಲ ಭೂ ಕಬಳಿಕೆದ್ದು. ಇನ್ನೊಂದು ಸ್ತ್ರೀಯರ ಮೇಲಾಗ್ತಾ ಇರತಕ್ಕ ಅತ್ಯಾಚಾರ, ರೇಪ್ ಅಂಡ್ ಮರ್ಡರ್. ಕ್ಷೇತ್ರದಲ್ಲಿ ಇದು ಕಾಮನ್ ಆಗಿದೆ. ಇದಕ್ಕೆ ಅರ್ಥ ಏನಿದೆ?
Kidnap, rape and murder, kidnap, rape and murder.
ಆ ಅದರೊಟ್ಟಿಗೆ ಒಂದು ಸೇರಿಸಿರ್ತೀನಿ, ಬಹಳ ಸರಿಯಾಗಿ ಮಾತಾಡ್ತೀವಿ. ಕಿಡ್ನ್ಯಾಪ್ ಮಾಡುವುದು, ರೇಪ್ ಮಾಡುವುದು, ಮರ್ಡರ್ ಮಾಡುವುದು, ಆಮೇಲೆ ಅದನ್ನು ದಕ್ಕಿಸಿಕೊಳ್ಳುವುದು. ಎಲ್ಲರಿಗೂ ಗೊತ್ತಿದೆ ಯಾರು ಅತ್ಯಾಚಾರಿಗಳು, ಯಾರು ಕೊಲೆಗಾರರು ಅಂತ. ಗೊತ್ತಿಲ್ಲದೆ ಅಲ್ಲ, ಗೊತ್ತಿಲ್ಲದೆ ಅಲ್ಲ, ಗೊತ್ತಿದೆ. ಗೊತ್ತಿದ್ದು ಯಾರೂ ಮಾತಾಡುವುದಿಲ್ಲ. ಮಾತಾಡುವುದಿಲ್ಲ ಮಾತ್ರ ಅಲ್ಲ, ಅತ್ಯಾಚಾರಿಗಳನ್ನು ಸಮರ್ಥನೆ ಮಾಡುತ್ತಾರೆ. ತಮ್ಮ ಎಲ್ಲ ಮಾನಸಿಕ ಶಕ್ತಿಯನ್ನು, ಪ್ರತಿಭೆಯನ್ನು ಸುರಿದು ವೀರೇಂದ್ರ ಹೆಗ್ಗಡೆ ಅಂಡ್ ಗ್ಯಾಂಗ್, ಅತ್ಯಾಚಾರಿಗಳು ಮತ್ತು ಅವರ ಗ್ಯಾಂಗ್ ಅನ್ನು ಸಮರ್ಥನೆ ಮಾಡ್ತಾ ಇರತಕ್ಕ ಸಂಗತಿಯನ್ನು ದಕ್ಷಿಣ ಕನ್ನಡದಲ್ಲಿ ನಾನು ನೋಡ್ತಾ ಇದ್ದೇನೆ. ನಾನು ಏನ್ ಮಾಡಬೇಕು?
ನನಗೆ ಆಶ್ಚರ್ಯವೂ ಆಶ್ಚರ್ಯಕ್ಕಿಂತ ಹೆಚ್ಚು ಆಘಾತವೂ ಆಗ್ತದೆ. ವೀರೇಂದ್ರ ಹೆಗ್ಗಡೆಯವರ ಅವರ ಕರ್ಮಕಾಂಡ ಇತ್ಯಾದಿಗಳನ್ನೆಲ್ಲ ನಾವು ನೋಡುವಾಗ ನನಗೆ ಒಂದು ಕಂಡಿತ್ತು, ವೀರೇಂದ್ರ ಹೆಗ್ಗಡೆ ಅಂದರೆ ಕಾನೂನು ಇರುವುದು ಉಲ್ಲಂಘಿಸಲಿಕ್ಕೆ, ಪಾಲಿಸಲಿಕ್ಕಲ್ಲ. ಲೋಕದಲ್ಲಿ ಸಾಮಾನ್ಯರಿಗಿರುವುದು ಕಾನೂನನ್ನು ನಾವು ಮಾಡುವುದು ಯಾಕಂದರೆ ಅದನ್ನು ನಾವು ಪಾಲನೆ ಮಾಡಬೇಕು ಅಂತ. ದೊಡ್ಡ ದೊಡ್ಡವರಿಗೆಲ್ಲ ಹೇಗುಂಟು ಈ ದೇಶದಲ್ಲಿ ಅಂದರೆ ಕಾನೂನು ಇರುವುದು ಯಾಕೆಂದರೆ ಉಲ್ಲಂಘನೆ ಮಾಡಲಿಕ್ಕೆ ಅಂತ, ಉಲ್ಲಂಘನೆ ಮಾಡಿ ದಕ್ಕಿಸಿಕೊಳ್ಳಿಕ್ಕೆ ಅಂತ. ಧರ್ಮಸ್ಥಳ ಕ್ಷೇತ್ರಕ್ಕೆ ಮಂತ್ರಿಗಳು ಬರ್ತಾರೆ, ಸಾಲುಗಟ್ಟಿಕೊಂಡು ಬರ್ತಾರೆ. ಅವರೆಲ್ಲರೂ ಕೂಡ ಅವರ ಸಭೆಯಲ್ಲಿ ಹೇಳುವ ಒಂದು ಮಾತಿದೆ, ಸ್ಟಾಕ್ ಒಂದು ಮಾತಿದೆ, ಏನು ಅಂದರೆ ಸರ್ಕಾರ ಒಂದು ಸರ್ಕಾರ ಮಾಡಬೇಕಾದ ಕೆಲಸವನ್ನು ಧರ್ಮಸ್ಥಳದವರು ಮಾಡ್ತಾ ಇದ್ದಾರೆ ಅಂತ. ಅದು ಸರಿ, ಯಾಕಂದ್ರೆ ಇವರಲ್ಲದಿದ್ದರೆ ಅವರು ಬಂದು ಈ ಜಾಗದಲ್ಲಿ ಕೂತ್ರೆ ಅವರು ಮಾಡುವುದು ಹೀಗೆ. ಇದನ್ನು ಸಹಿಸಬೇಕು ಅಂದ್ರೆ ಏನ್ರಿ ಅರ್ಥ? ನೋಡಿ ನೋಡಿ ಇದರ ಬಗ್ಗೆ ಒಂದು ಮಾತಾಡಬಾರದು, ಇದು ತಪ್ಪು ಅಂತ ಹೇಳಿದರೆ, ನೀವು ಮಾತಾಡ್ತಾ ಇರುವುದೇ ತಪ್ಪು ಅಂತ ಹೇಳಿದ್ರಿ, ಇದರ ಅರ್ಥ ಏನು? ನನಗೆ ನಿಜವಾಗಿ ಅನ್ನಿಸ್ತದೆ ಏನು ಅಂದರೆ, ಇದು ಒಂದು ಈಗ ಮಾತಾಡಿದರೆ ಆಯಿತು, ಈಗ ಇಲ್ಲದಿದ್ದರೆ ಇನ್ಯಾವಾಗಲೂ ಇಲ್ಲ ಎನ್ನುವಂಥ ಒಂದು ತುರ್ತು, ಒಂದು ಜೀವನ ಮರಣ ಪ್ರಶ್ನೆ ನಮ್ಮದು ಉಂಟಾಗಿದೆ. ಈಗ ನಾವು ಮಾತಾಡದಿದ್ದರೆ ನಮಗೆ ಮಾತಿರುವುದೇ ಸುಮ್ಮನೆ, ನಾವು ಬದುಕಿರುವುದೇ ಸುಮ್ಮನೆ, ನಮಗೊಂದು ಮನಸ್ಸು, ನಮ್ಮದೇ ಸ್ವಂತ ಮನಸ್ಸಿರುವುದು ಎನ್ನುವುದೇ ಒಂದು ಹುಸಿ, ಒಂದು ಮಿಥದು ಹಾಗೆ ಆಗಿ ಹೋಗಿದೆ. ತಾತ್ವಿಕವಾಗಿ ಯೋಚನೆ ಮಾಡುವಾಗ ನನಗೆ ತಾತ್ವಿಕವಾಗಿ ಯೋಚನೆ ಮಾಡುವಾಗ ನನಗೆ ಕೆಲವು ಸರ್ತಿ ಅನ್ನಿಸ್ತದೆ ಏನು ಅಂತ ಹೇಳಿದರೆ, ತನ್ನ ನಾಶದ ಬೀಜವನ್ನು ತಾನೇ ಒಂದು ಧರ್ಮ, ಒಂದು ಸಂಸ್ಕೃತಿ, ಒಂದು ನಾಗರಿಕತೆ ಹೊತ್ತಿದೆ ಅಂತ. ಯಾಕೆ ಅಂದರೆ ಧರ್ಮ ಸಂಸ್ಕೃತಿಗಳು ಎಲ್ಲ ಪ್ರಾರಂಭ ಆದದ್ದು ಯಾಕೆ? ನೊಂದವರು, ಅನ್ಯಾಯಕ್ಕೆ ಒಳಗಾದವರು, ನಾವು ಏನು ಮಾಡಬೇಕು, ನಮ್ಮ ಪ್ರಶ್ನೆಗೆ ಎಲ್ಲಿದೆ ಉತ್ತರ ಎನ್ನುವ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗೆ ಉತ್ತರ ಇಲ್ಲ. ಯೋಚನೆ ಮಾಡಿ, ದಯಮಾಡಿ ಯೋಚನೆ ಮಾಡಿ. ನೊಂದವರು, ಅನ್ಯಾಯಕ್ಕೆ ಒಳಗಾದವರು, ನಾವು ಏನು ಮಾಡಬೇಕು ಸ್ವಾಮಿ ಅಂತ ಸಮಾಜದ ಮುಂದೆ ನಿಂತು, ಯಾರ ಮುಂದೆ ಆದರೂ ನಿಂತು ಅವರು ಕೇಳ್ತಾ ಇದ್ದಾರೆ. ಇಡೀ ಈ ನಾಗರಿಕತೆಯಲ್ಲಿ ಇದಕ್ಕೆ ಉತ್ತರ ಇಲ್ಲ. ಇದಕ್ಕೆ ಇದಕ್ಕೆ ಉತ್ತರ ಕೊಡುವುದಕ್ಕೋಸ್ಕರವೇ ನಾಗರಿಕತೆ ಪ್ರಾರಂಭ ಆದದ್ದು. ಸಂಸ್ಕೃತಿ ಧರ್ಮ ಪ್ರಾರಂಭ ಆದದ್ದೇ ಅನ್ಯಾಯಕ್ಕೆ ಒಳಗಾದವರಿಗೆ ಏನು ನಾವು ಮಾಡಬೇಕಾದ ಅವಶ್ಯಕ ಶುಶ್ರೂಷೆ ಇದೆ ಎನ್ನುವುದನ್ನು ತಿಳಿಸುವುದಕ್ಕೋಸ್ಕರವೇ ಧರ್ಮ ಪ್ರಾರಂಭ ಆದದ್ದು. ಇವತ್ತು ಧಾರ್ಮಿಕರ ಮುಂದೆಯೇ ಬಂದು ಬಂದು ಅವರೇ ಕಾರಣವಾಗಿ ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ. ನೊಂದವರು ಏನು ಮಾಡಬೇಕು, ಸತ್ತವರು ಏನು ಮಾಡಬೇಕು, ಸತ್ತವರ ಪಾಲಿನ ಅವರ ಮನೆಯವರು ನಿತ್ಯ ಅವರ ಸಾವಿನ ದುಃಖವನ್ನು ಅನುಭವಿಸಬೇಕಾ, ಅಥವಾ ಈ ಲೋಕದಲ್ಲಿ ಸಮಾಜದಲ್ಲಿ ಒಂದು ನ್ಯಾಯ ಅಂತ ಉಂಟಾ ಅಂತ.
ಇದನ್ನು ಕೇಳಬೇಕಾ ಬೇಡವಾ? ಇದಕ್ಕೆ ಉತ್ತರ ಇಲ್ಲ. ಯಾವುದಕ್ಕೆ ನಿಜವಾಗಿ ಉತ್ತರ ನಾವು ಕೊಡಬೇಕಾಗಿ, ಉಳಿದದೆಲ್ಲ ಬಿಡಿ, ಉತ್ತರ ಕೊಡಬೇಕಾಗಿದೆಯೋ ಅದಕ್ಕೆ ಉತ್ತರ ಇಲ್ಲ. ಮತ್ತೆ ನಾವು ಏನು ಮಾತಾಡಿದ್ರೆ ಏನೋ, ಮಾತಾಡದೇ ಇದ್ರೆ ಏನು, ಹೀಗಿದೆ. ತನ್ನ ನಾಶ ನಾಶದ ಬೀಜವನ್ನು ತಾನೇ ಹೊತ್ತುಕೊಂಡ ಒಂದು ಧರ್ಮದ ವಿಕಟ ನರ್ತನವನ್ನು ನಾವು ನೋಡ್ತಾ ಇದ್ದೇವೆ. ಇದು ನಾಶಯೋಗ್ಯವಾದ ಸಂಸ್ಕೃತಿ, ಇದು ನಾಶವಾಗದೆ ನಿಜವಾದ ಹೊಸ ಸಂಸ್ಕೃತಿ ಹುಟ್ಟುವುದಿಲ್ಲ ಅಂತ ನನಗೆ ನೂರಕ್ಕೆ ನೂರು ಖಚಿತ.
ಕರೆಕ್ಟ್.
ನಾನು ನಿಮ್ಮನ್ನು ಉದ್ರೇಕಿಸಿ ಮಾತಾಡುವುದೇ ಅಲ್ಲ. ಯಾರು ಉದ್ರೇಕ ಆದರೂ ನನಗೆ ಸ್ವಲ್ಪ ಭಯವೇ ಆಗ್ತದೆ. ಯಾಕೆಂದರೆ ನಾವು ಉದ್ರಿಕ್ತಗೊಂಡು ಬದುಕಿರುವುದು ನಾವು ಮಾಡಬೇಕಾದ ಕೆಲಸಕ್ಕೆ ಬದಲಿಯಾದ ಜೀವನ ಅಲ್ಲ. ನಾವು ಹೋರಾಟ ಮಾಡಲೇಬೇಕಾಗಿದೆ. ಹೆಜ್ಜೆ ಹೆಜ್ಜೆ ಇಟ್ಟು ನಾವು ಹೋರಾಟ ಮಾಡಲೇಬೇಕಾಗಿದೆ, ಬೇರೆ ದಾರಿಯೇ ಇಲ್ಲ. ಧರ್ಮವನ್ನು ಉಳಿಸುವುದಕ್ಕೋಸ್ಕರವೇ ನೀವು ಆ ಮಾತನ್ನು ಒಪ್ಪಿಬಿಡಿ. ಧರ್ಮ, ನಿಜವಾದ ಧರ್ಮ ಅಂದ್ರೆ ಏನು, ಅದನ್ನು ಉಳಿಸುವುದಕ್ಕೋಸ್ಕರವೇ ನಾವು ಧರ್ಮದ ವಿರುದ್ಧ ಹೋರಾಟ ಮಾಡಬೇಕಾಗಿ ಬಂದಿದೆ ಅಂತ ಆಶ್ಚರ್ಯ ಅಲ್ವಾ? ಎಂತ ಹೇಳ್ಬೇಕು, ಅಯ್ಯೋ ದೇವ. ಎಷ್ಟೋ ಸಲ ಅನ್ನಿಸ್ತದೆ, ಏನೋ ದೊಡ್ಡ ದೊಡ್ಡ ಮಾತುಗಳೆಲ್ಲ ಹೇಳ್ತಾರೆ, ನಮಗೆ ಕಬ್ಬಿಣದ ಮಾಂಸಖಂಡಗಳು ಬೇಕು, ಉಕ್ಕಿನ ನರಗಳು ಬೇಕು, ಇತ್ಯಾದಿ ಇತ್ಯಾದಿ.
ಕಡಲೆ
ಹೃದಯ ಏನಾಗಬೇಕು? ಮೈ ಗಟ್ಟಿಯಾಗಬೇಕು ನಿಜ, ಬಲಿಷ್ಠರಾಗಬೇಕಾದದ್ದು ನಿಜ. ಹೃದಯ ಏನಾಗಬೇಕು? ಅದು ಕಲ್ಲಾಗಬಾರದು. ಮೈ ಕಲ್ಲ ಕಲ್ಲಾಗಿರಲಿ, ಕಲ್ಲಿನ ಹಾಗೆ ಆಗಲಿ, ಮನಸ್ಸು ಕಲ್ಲಾಗಬಾರದು, ಹೃದಯ ಕಲ್ಲಾಗಬಾರದು. ಹೃದಯ ನಿಜವಾಗಿ ಕರಗಬೇಕು. ಆದದ್ದರಿಂದಲೇ ಇರುವ ಪದ ಹೃದಯ ವಿದ್ರಾವಕ ಅಂತ. ಹೃದಯ ವಿದ್ರಾವಕ ಆಗದೆ ಹೃದಯ ಇದೆ ಅಂತಲೇ ಗೊತ್ತಾಗುವುದಿಲ್ಲ.
ಇದ್ರೆ ತಾನೆ.
ಕರಗಬೇಕು ಅದು. ಹೆಣ್ಣುಮಕ್ಕಳು ಅಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿ ಸಾಯ್ತಾ ಇದ್ದಾರೆ. ಹ್ಮ್ ಒಬ್ಬರ ಹೃದಯ ಕರಗುವುದಿಲ್ಲ ಅಂತ ಹೇಳಿದರೆ ಏನು ಹೇಳಬೇಕು ಇದಕ್ಕೆ? ಇದಕ್ಕೆ ನೀವು ಏನು ಹೇಳುವುದು ಸಾಧ್ಯ? ಈ ವಿಷಯಕ್ಕೆ ಏನು ಹೇಳುವುದು ಸಾಧ್ಯ? ಹಾರಿಬಲ್. ಅಲ್ಲಿ ಒಂದು ಕಡೆ ಒಬ್ಬರು ಹೇಳ್ತಾರೆ, ಸೌಜನ್ಯ ಸಾವು ಉಂಟಲ್ಲ, ಅದು ಪವಿತ್ರ ಸಾವು. ಕನ್ನಡ ಭಾಷೆ ಸಾರ್ಥಕ.
ಅವರಿಗೆ ಅಂತ ಸ್ಥಿತಿ ಬರಲಿ ಅಂತ ಪ್ರಾರ್ಥನೆ ಮಾಡೋಣ.
ಪವಿತ್ರ ಸಾವು ಅಂತ ಅಂದ್ರೆ ಪವಿತ್ರ ಎನ್ನುವ ಪದದಲ್ಲಿ ಧರ್ಮದ ಲೇಪ ಇದೆ.
ಅತ್ಯಾಚಾರಕ್ಕೊಳಗಾದದ್ದು, ಮರ್ಡರಾದದ್ದು, ಆ ಹೆಣ್ಣಿನ ಮನೆಯವರು ಒದ್ದಾಡ್ತಾ ಇರುವುದು, ಇದು ಎಲ್ಲವೂ ಪವಿತ್ರ ಸಾವಿನ ಫಲಿತಾಂಶ. ನೀವು ಯಾಕೆ ತಲೆಕೆಡಿಸ್ಕೊಳ್ತಾ ಇದ್ದೀರಿ? ಹೀಗೆ ಆಗದೇ ಇದ್ದರೆ ಪವಿತ್ರ ಸಾವಾಗುವುದಿಲ್ಲ ಅಂತ ಹೀಗೆ ಹೇಳ್ತಾರಲ್ಲ, ಹಾರಿಬಲ್. ಇದೇನು ಎಕ್ಸ್ಟ್ರೀಮ್ ಇದು, ಇದನ್ನು ನಾವು ಸಹಿಸಬೇಕಲ್ಲ. ಇದನ್ನು ಇದನ್ನು ಕೇಳಿಕೊಂಡು ಹೌದು ಹೌದು ಅದು ಇರ್ಲಿಕ್ಕೂ ಸಾಕು ಅಂತ ನಮ್ಮ ತಲೆ ಆಡಿಸ್ಬೇಕಲ್ಲ. ಇದಕ್ಕೆ ಧಿಕ್ಕಾರ ಇದೆ ಈ ರೀತಿಯ ಜೀವನಕ್ಕೆ. ಎಲ್ಲ ಕೆಡುಕುಗಳು, ಕೆಲವು ಒಳ್ಳೆಯದರೊಟ್ಟಿಗೆ ಎಲ್ಲ ಕೆಡುಕುಗಳು ಸೇರಿ ಈ ಸಂಸ್ಕೃತಿ ಆಗಿದೆ. ಕೆಡುಕಿನಲ್ಲಿ ಒಂದು ಮುಖ್ಯ ಅಂಶ ಯಾವುದು ಅಂದರೆ ಪ್ರಚಾರ, ಪ್ರಪಗಾಂಡ. ಪ್ರಪಗಾಂಡ, ಪ್ರಚಾರ. ನಮ್ಮಲ್ಲಿ ಹಿಂದೂ ಧರ್ಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂತ ಅದೇ ಕಂಡಾಬಟ್ಟ ಆಯಿತು. ಅದರ ಅದರ ಒಟ್ಟಿಗೆ ಈ ದೇವಮಾನವರು ಸಾಲದು ಅಂತ ದೇವಮಾನವರು ಬೇರೆ ಸೇರಿದ್ದಾರೆ. ಗೊತ್ತಾಯ್ತಾ ಇದು ಏನಾಗಿದೆ? ಇದು ಪ್ರಚಾರ ಸ್ವಾಮಿ. ಪ್ರಚಾರವನ್ನು ನಂಬುವವರು, ಅದನ್ನೇ ನಾವು ಹೇಳಿದ್ದು, ಅಧರ್ಮವನ್ನೇ ಧರ್ಮವೆಂದು ನಂಬಿಸುವವರು. ನಂಬುವವರು ಇರುವಲ್ಲಿಯ ತನಕ, ಸ್ಟುಪಿಡ್ ಫೆಲೋಸ್, ನಂಬುವವರು ಇರುವಲ್ಲಿಯ ತನಕ ನಂಬಿಸುವವರು ಇರ್ತಾರೆ. ತಮ್ಮ ಸ್ವಾರ್ಥಕ್ಕೋಸ್ಕರ ಧರ್ಮವನ್ನು ಬಳಕೆ ಮಾಡ್ತಾರೆ. ಅದು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತದೆ. ಪವಿತ್ರ ಸಾವು ಎನ್ನುವ ಮಾತನ್ನು ಕಾಯಿನ್ ಮಾಡುವಲ್ಲಿ ಅವರಿಗೆ ಬೇಕಾದರೂ ಹೋಗ್ತದೆ. ಇದನ್ನು ಮಾಡಿಸ್ತಾರೆ, ಬುದ್ಧಿವಂತರು ಮಾಡಿಸ್ತಾರೆ. ಮಾಧ್ಯಮಗಳನ್ನು ನೋಡಿ, ಈ ಏನು ಅವಸ್ಥೆ! ಹಸಿ ಹಸಿ ಸುಳ್ಳುಗಳನ್ನು ಬಿತ್ತರಿಸಲಾಗುವುದಕ್ಕೆ ಹಣ ನೀಡಲಾಗುತ್ತಿದೆ ಮತ್ತು ಅದ ಅದು ಸಂಭಾವನೆಗೆ ಯೋಗ್ಯವಾದದ್ದು.
ಗೌರವಧನ.
ಹಾ, ಅಂದರೆ ಇದರಲ್ಲಿ ಮಾತಾಡಿದ್ರೆ ನನಗೆ ಕೆಲಸಕ್ಕೆ ಎಂತ ಮಾತಾಡೋದು ಗೊತ್ತಾಗೋದಿಲ್ಲ. ಏನು ಮಾತಾಡಿದ್ರು ಅಷ್ಟೇ, ಮಾತಾಡದಿದ್ರು ಅಷ್ಟೇ ಅಂತ ಆಗ್ತದೆ. ಹಾರಿಬಲ್ ಫೆಲೋಸ್. ಗೊತ್ತಿದ್ದು ಗೊತ್ತಿದ್ದು ಏನು ಸ್ವಾಮಿ, ನಿಮಗೆ ಮನೆಯಲ್ಲಿ ಹೆಣ್ಣುಮಕ್ಕಳಿಲ್ವಾ? ನಿಮ್ಮನ್ನು ಹೆತ್ತದ್ದು ತಾಯಿ ಅಲ್ವಾ? ನಿಮಗೆ ಹೆಂಡತಿ ಇಲ್ವಾ? ಮಕ್ಕಳಿಲ್ವಾ? ಹೆಣ್ಣು ಮಕ್ಕಳಿಲ್ವಾ? ನೀವು ನೋಡೋದಿಲ್ಲ? ಅಕ್ಕ ತಂಗಿಯರಿಲ್ವಾ? ಏನು ಮಾಡ್ತಾ ಇದ್ದೀರಿ ನೀವು? ಮನುಷ್ಯರ ನೀವು ಅಂತ ಕೇಳಬಾರದು, ಕೇಳಬೇಕಾದ ಪ್ರಸಂಗ ಇದೆ. ಏನು ಕಾರಣ ಇಷ್ಟೆಲ್ಲದಕ್ಕೆ? ಏನು ಕಾರಣ ಈ ಅಧಪತನಕ್ಕೆ? ಏನು ಕಾರಣ? ಕುರುಡು ಕಾಂಚಾಣ, ಬೇರೆ ಯಾವುದೂ ಅಲ್ಲ. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಇದು ಒಂದೇ ಕಾರಣ. ಒಂದು ಕೋಟಿ ರೂಪಾಯಿ, ಹತ್ತು ಕೋಟಿ ರೂಪಾಯಿ ನಮ್ಮ ಮುಂದೆ ಇಟ್ಟರೆ ನಮ್ಮ ಮುಂದೆ ಇಟ್ಟರೆ ನಮ್ಮ ವ್ಯಕ್ತಿತ್ವವನ್ನೇ ಅವರು ಕೊಡ್ತು. ವೀರೇಂದ್ರ ಹೆಗ್ಗಡೆ ಅವರಿಗೆ dharmasthala ವ್ಯಕ್ತಿಗಳ ಬಗ್ಗೆ ಎಲ್ಲ ನಾನು ಹೇಳ್ತಾ ಇರೋದು, ಅದು ಎಲ್ಲರೂ ಒಂದು ಆ ಜಾಗದಲ್ಲಿ ಕೂತ್ರೆ ಗೊತ್ತಾಯ್ತಲ್ಲ.
ಯಾರನ್ನು ಬೇಕಾದರೂ ಕೊಂಡುಕೊಳ್ಳಬಲ್ಲೆ, ಯಾಕಂದ್ರೆ ಅಷ್ಟು ಹಣ ಇದೆ ಒಂದು. ಎರಡನೇದು, ದುಡ್ಡಿಗೆ ಬಲಿಯಾಗ ದುಡ್ಡಿನ ಮೋಹಕ್ಕೆ ಬಲಿಯಾಗದವರು ಯಾರೂ ಇಲ್ಲ ಎನ್ನುವುದು ದೇವಮಾನವರಿಗೆ ಖಚಿತವಾಗಿದೆ. ಇದು ಖಚಿತವಾದದ್ದರಿಂದಲೇ ಅವರು ದೇವಮಾನವರಾದರು. ಯಾರನ್ನು ಬೇಕಾದರೂ, ಒಂದು ಮಾತು ಹೇಳ್ತಾರೆ, ತಪ್ಪು ತಿಳ್ಕೊಳ್ಬೇಡಿ. ಏನು ಅಂದರೆ, ವೀರೇಂದ್ರ ಹೆಗ್ಗಡೆಯವರನ್ನು ರಾಜ್ಯಸಭಾ ಸದಸ್ಯರಾಗಿ ಮಾಡಿದರು. ಮಾಡಿದ ಎಲ್ಲರಿಗೂ ಕೂಡ ಇವರ ಕರ್ಮಕಾಂಡದ ವಿಷಯ ಗೊತ್ತಿಲ್ಲ ಅಂತ ನೀವು ನಂಬಬೇಕು. ಗೊತ್ತಿಲ್ಲ, ಮೋದಿಯವರಿಗೆ ಗೊತ್ತಿಲ್ಲ. ಒಬ್ಬರನ್ನು ಒಂದು ಎಂ ಪಿ ಮಾಡಬೇಕಾಗಿದ್ರೆ ಅವರ ಹಿನ್ನೆಲೆ ಏನು ಅಂತ ಅವರು ನೋಡಬೇಕೋ ಬೇಡವೋ ಅವರಿಗೆ ಅವರಿಗೆ ಗೊತ್ತಿಲ್ಲ. ಅವರ ಮಂತ್ರಿ ಮಂಡಲದ ಸಂಪುಟದವರಿಗೆ ಗೊತ್ತಿಲ್ಲ, ಬಿ ಎಲ್ ಸಂತೋಷ್ಗೆ ಗೊತ್ತಿಲ್ವ. ಸ್ವಾಮಿ ಗೊತ್ತಿದ್ದದ್ರಿಂದಲೇ ಮಾಡಿದ್ದು, ಗೊತ್ತಿಲ್ಲದೆ ಅಲ್ಲ ಅದು.
ಅಂತ ಅಂಥವ್ರು ಬೇಕು ಅಂತ, ಅಂಥವ್ರು ಬೇಕು ಅಂತ.
ಹಾ, that is a point. ಮಾಡಬಹುದಾದ ರಾಜ್ಯಸಭಾ ಸದಸ್ಯರಾಗಿ ಮಾಡಬಹುದಾದ ಸಕಲ ಯೋಗ್ಯತೆಗಳು ಇವೆ. ಈ ಮೊದಲು ಮಾಡಲಿಲ್ಲ ಯಾಕೆ ಅಂತ ಅಷ್ಟೇ ಇರುವುದು ವಿಷಯ ಬರದಿಲ್ಲ ಅಂತ ಹೇಳಿದ್ರೆ, ಇಂಥದ್ದು ಒಂದು ಆಡಳಿತ ವೈಖರಿಯನ್ನು ನಾವು ನೋಡ್ತಾ ಇದ್ದೇವೆ ಅವರ ಒಟ್ಟಿಗೆ ಇದ್ದು. ಏನು ಹೇಳುದು, ಸಮಾಜಕ್ಕೆ ಒಂದು ಅರಿವಳಿಕೆ ಕೊಡಲಾಗಿದೆ.
ಅರಿವಲ್ಲ, ಅರಿವಳಿಕೆ.
ಅಂದರೆ ಅದು ಧರ್ಮದ ಮೂಲಕ ಕೊಟ್ಟರೆ ಅದು ಅಷ್ಟು ಬೇಗ ಅದನ್ನು ಎಬ್ಬಿಸಲಿಕ್ಕೆ ಆಗುವುದಿಲ್ಲ. ಯಾವುದು ಸಂಸ್ಕೃತಿಯ ಮೂಲಕ ಕೊಟ್ಟರೆ. ಈಗ ನಾನು ಮಾತಾಡಿದ ಕೂಡಲೇ ನನ್ನ ಮಿತ್ರರು ಹೇಳ್ತಾರೆ, ಹೋಗಿ ಹೋಗಿ ಒಂದು ಧರ್ಮದ ವಿರುದ್ಧ ಮಾತಾಡಿದರಲ್ಲ. ನಾನು ಹೋಗಲಿಲ್ಲ, ನಾನು ಇನ್ನೂ ಇದ್ದೇನೆ. ಧರ್ಮದ ವಿರುದ್ಧ ನಾನು ಮಾತಾಡಿದ್ದ ಈಗ ಧರ್ಮವೆಂದು ನಂಬಿಸಲಾದ ಅಧರ್ಮದ ವಿರುದ್ಧ ಮಾತಾಡಿದ್ದ. ಇಷ್ಟು ಕ್ಲಾರಿಫಿ ಇಷ್ಟು ನಿಮಗೆ ಡಿಮಾರ್ಕೇಶನ್ ಮಾಡಲಿಕ್ಕೆ ಬಾರದಿದ್ದರೆ ನೀವು ಧರ್ಮ ಅಂತ ಹೇಳುವುದು ಹೇಗೆ? ಯಾವುದನ್ನೇ ಆಗಿದ್ದರು ಧರ್ಮದ ಮೂಲದಲ್ಲಿ ಇರುವುದು ಅಂತ ಗೊತ್ತುಂಟು, ವಿಪರ್ಯಾಸಗಳ ಅರಿವು. ಯಾವುದು ವಿಪರ್ಯಾಸ? ಇದಲ್ಲ, ನೇತಿ ನೇತಿ ನೇತಿ, ಇದಲ್ಲ ಸತ್ಯ, ಇದಲ್ಲ, ಇದು ತೋರಿಕೆ, ಸತ್ಯವಲ್ಲ ಅಂತ ನೀವು ಅದನ್ನು ವಿಂಗಡಿಸಿ ನೋಡ್ತಾ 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 ನಮಗೆ ಜ್ಞಾನ ಸತ್ಯ ಯಾವುದು ಎನ್ನುವುದರ ಹೊಳಹು ಉಂಟಾಗುವುದು. ಆದ್ದರಿಂದ ಧರ್ಮದ ವಿಚಾರ ನಾವು ಯೋಚನೆ ಮಾಡಬೇಕಾಗಿದ್ದರೆ ಮೊದಲು ವಿಪರ್ಯಾಸಗಳು, ಧರ್ಮದ ಹೆಸರಿನಲ್ಲಿ ವಿಪರ್ಯಾಸಗಳು ನಡೀತಾ ಇದ್ದಾವೆ ಅಂತ ನಮಗೆ ಗೊತ್ತಾಗಬೇಕು. ಅದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಾವೇ ಅಧರ್ಮವನ್ನು ಧರ್ಮವೆಂದು ನಂಬಿದ್ದು.
ಆದ್ದರಿಂದ ಇದು ಎಲ್ಲದಕ್ಕೆ, ಈ ಎಲ್ಲ ಸಂಗತಿಗಳ ಬಗೆಗೆ ಮೂಲಭೂತವಾಗಿ ಯೋಚನೆ ಮಾಡುವ ಒಂದು ಸಂದರ್ಭ ಎಲ್ಲರಿಗೂ ಬಂದಿದೆ. ಧಾರ್ಮಿಕರಿಗೂ ಬಂದಿದೆ, ಅಧಾರ್ಮಿಕರಿಗೂ ಬಂದಿದೆ. ಏನಿದು ಅವಸ್ಥೆ ಅಂತ, ಮನುಷ್ಯರ ಅವಸ್ಥೆ ಏನು ಅಂತ. ಅಧಿಕಾರ ಬಂದರೆ, ದುಡ್ಡು ಬಂದರೆ, ದೇವಮಾನವ ಎನ್ನುವ ಕೀರ್ತಿ ಬಂದರೆ, ಇದೆಲ್ಲವೂ ಸುಳ್ಳು ಅಂತ ಗೊತ್ತಿದ್ದು ಮನುಷ್ಯರೇ ನಮ್ಮ ಹಾಗೆಯೇ ದೇಹ ಮನಸ್ಸು ಎಲ್ಲ ಇರತಕ್ಕ, ಹಸಿವು ಬಾಯಾರಿಕೆ ಎಲ್ಲ ಇರತಕ್ಕ ಮನುಷ್ಯರೇ ಏನಾಗುತ್ತಾರೆ ಎನ್ನುವುದಕ್ಕೆ ಧರ್ಮಸ್ಥಳ ಸಾಕ್ಷಿ. ಯೋಚನೆ ಮಾಡಿ.